ನಮ್ಮ ನೇತಾಜಿ ಬ್ರಿಗೇಡ್ ರಿಜಿಸ್ಟರ್ಡ್ ಮೂಡಬಿದ್ರಿ ಸಂಘಟನೆದ ಟ್ರಸ್ಟಿ ದಿವಂಗತ ವಿಜೇಶ್ ಅಮೀನ್ ಮೇರ್ನ ಸ್ಮರಣಾರ್ಥವಾದ ಇನಿಕಾನಗ ಆರ್ನ ನೆಂಪುಡು ಬೇಬಿ ಅಕ್ಕ ಗೊಂಚಿ ಹೊಸ ಇಲ್ಲನ್ನು ಕಟ್ಟದು ಕೊರಡು ಪನ್ಪಿನ ಕನ ಎಂಕಲ್ನ. ಮಾತೆರೆಗಳ ನಮಸ್ಕಾರ. ಇನಿ ಮೂಡಬಿದ್ರಿದ ಪ್ರತಿಷ್ಠಿತ ಸಂಘಟನೆ ನೇತಾಜಿ ಬ್ರಿಗೇಡ್ ರಿಜಿಸ್ಟರ್ಡ್ ಮೂಡಬಿದ್ರಿ ಇನಿ ಬೈದಿನಂಚಿನ ಇಲ್ಲೋ ಒಂದು ಕೇಂದ್ರನಾಡ ಪುತ್ತಿಗೆ ಗ್ರಾಮದ ಕುಲಂಗಲ್ಲು ನಿವಾಸಿ ಆ, ವೀರಪ್ಪ ಮೂಲ್ಯ ಮೇರ್ನ ಇಲ್ಲಡುಲ್ಲ. ಒಂಜಾತ್ ದಿನದ ಪಿರವು ವೀರಪ್ಪ ಮೂಲ್ಯರು ಕರಿದು ಪೋತೇರು. ಆಂಡಲ ಇನಿ ಕಾನಗ ಒಬ್ಬಂಟಿಯಾದ ಒಂಜಿ ಇಲ್ಲಡು ಉರ್ತಿಯ ಬದುಕೊಂದಿಪ್ಪುನಾರು ನಮ್ಮ ಬೇಬಿ ಅಕ್ಕ. ಬೇಬಿ ಅಕ್ಕನ ಇಲ್ಲು ಎಂಚ ಉಂಡೊಂದು ಕೇಳಂದಾಂಡ ಇನಿ ಎಲ್ಲೆಡು ಮಗೂರ್ನ ಪರಿಸ್ಥಿತಿ ಉಂಡು. ಜೋರಾದ ಬೀಜನಂಚಿನ ಗಾಳಿ ಅರೆದೊಂದು ಬರ್ಪುನ ಬರ್ಸದ ಮಧ್ಯಡು ಒಬ್ಬಂಟಿಯಾದ ಬದುಕೊಂದುಲ್ಲೇರು ಬೇಬಿ ಅಕ್ಕ. ಎಂಕೇರ್ಲ ದಿಕ್ಕಿಜ್ಜಿ ಪನ್ಪುನ ಬೇಜಾರನ್ನು ಮಾಜಾವೋಡು ಪನ್ಪುನಂಚಿನ ಮಲ್ಲ ಒಂಜಿ ಮನಸ್ಸಿನ ದಿಯೊಂದು ಇನಿಕಾನಗ ನೇತಾಜಿ ಬ್ರಿಗೇಡ್ ರಿಜಿಸ್ಟರ್ಡ್ ಮೂಡಬಿದ್ರಿ ಆರ್ನ ಇಲ್ಲಗ ಬೈದ. ಆರ್ನ ಮೋನೆಡಿಪ್ಪುನ ದುಃಖ ಕಣ್ಣ ನೀರನ್ನು ನಮ ಒರೆಸೊಡು. ಒಂಜಾತ್ ನಮ್ಮ ದಾನಿಲ್ನಕುಲು ಉಲ್ಲರು. ಮಾತ ದಾನಿಲು ಸಹಕಾರ ಕುರಿಯರ್ನಾಂಡ ಇನಿಕಾರ್ನ ಆಗ ಆರ್ನ ಕನ್ನಡ ಬರೊಂದಿಪ್ಪುನ ಕಣ್ಣ ನೀರನ್ನು ನಮಕ್ ಒರೆಸೊಲಿ. ಆರ್ನ ಇಲ್ಲದ ಕನನು ನಮ್ಮ ನಿಜ ಮಲ್ತು ಕೊರೊಲಿ. ಒಂಜಾತ್ ಪಣವು ರೂಪಡು, ಒಂಜಾತ್ ವಸ್ತು ರೂಪಡು ನಿಕುಲು ಮಾತೆರ್ಲ ಸಹಕಾರ ಕೊರ್ಪರು ಪನ್ಪಿನ ಉಡಲದ ಭರವಸೆ ಅರೆಡಲು ಉಂಡು, ಎಂಕ್ಲೆಡಲು ಉಂಡು. ಮಾತ ದಾನಿಲು ಸಹಕಾರನು ಕೊರ್ದು ದಿವಂಗತ ವಿಜೇಶ್ ಅಮೀನ್ ಮೇರ್ನ ಒಂಜಿ ನೆಂಪುಡು ಕಟ್ಟೊಂದಿಪ್ಪು ನಂಚಿನ ಬೇಬಿ ಅಕ್ಕನ ಪೊಸ ಇಲ್ಲಗ್ ನಿಕುಲು ಮಾತೆರ್ಲ ಶಕ್ತಿಯಾದ ಉಂತುಡು. ಐನಾತ್ ಬೇಗ ಈ ಮರಿಯಾಲಡು ಪೋಡಿಯೊಂದು ಬದುಕೊಂದಿಪ್ಪುನ ಬೇಬಿ ಅಕ್ಕಗ್ ಒಂಜಿ ಪೊರ್ಲುದ ಇಲ್ಲು ನಿರ್ಮಾಣ ಆವಡು. ಆ ಇಲ್ಲದ ನಿರ್ಮಾಣಗ್ ನಿಕುಲು ಮಾತೆರ್ಲ ಬೆರಿತಾಂಗದ ಬಲ ಕೊರಡು ಪಂದ್ ನಿಕ್ಲೆಡ ಬೇಬಿ ಅಕ್ಕನ ಪರವಾದ ಎಂಕುಲು ವಿನಂತಿ ಮಲ್ತೊಂದು.